ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಹಣವನ್ನು ಈಗ ಹತ್ತು ಕಂತಿನ ಹಣವನ್ನು ತಗೊಂಡಿರುವಂತಹ ಮಹಿಳೆಯರು ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣವನ್ನು ತಗೊಳ್ಳೋದಿಕ್ಕೆ ತುಂಬಾ ಆತುರದಲ್ಲಿ ಕಾಯ್ತಾ ಇದ್ದಾರೆ. ಹಾಗೆಯೇ ಇಷ್ಟು ದಿನ ಆದರೂ ಕೂಡ ಹನ್ನೊಂದು ಮತ್ತು ಹನ್ನೊಂದು ಹನ್ನೆರಡನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳಿ ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದಿರೋದು ಉಂಟು. ಈಗ ಎಷ್ಟೋ ಜಿಲ್ಲೆಗಳಲ್ಲಿ ಮಹಿಳೆಯರು ತುಂಬಾ ಕೋಪಗೊಂಡು ಎಷ್ಟೋ ಕಡೆ ಸರ್ಕಾರದ ವಿರುದ್ಧ ತಮ್ಮ ಕ್ರಮವನ್ನು ಕೈಗೊಳ್ತಾ ಇದ್ದಾರೆ. ಇಷ್ಟು ದಿನ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಕೊಡ್ತಾ ಇತ್ತು, ಹತ್ತು ಕಂತಿನ ಹಣ ಮಾತ್ರ ಬಂದಿದೆ. ಈಗ ಬರಬೇಕಾಗಿರುವಂತಹ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಇನ್ನೂ ಬಂದಿಲ್ಲ. ಇದಕ್ಕೆ ಕಾರಣ ಏನೇ ಆಗಿರಲಿ, ಅವರು ಕೊಟ್ಟಂತೆ ನಮಗೆ ಮಾತನ್ನು ಉಳಿಸ್ಕೋಬೇಕು. ಐದು ಗ್ಯಾರಂಟಿಗಳನ್ನು ಐದು ವರ್ಷಗಳ ಕಾಲ ನಮ್ಮ ಸರ್ಕಾರ ಇರೋವರೆಗೂ ಸಹ ಕೊಡ್ತೀನಿ ಅಂತ ಹೇಳಿದಂತಹ ಸರ್ಕಾರ ಇನ್ನೂ ಹತ್ತೇ ತಿಂಗಳು ಕೂಡ ನೆಟ್ಟಗೆ ಆಗಿಲ್ಲ. ಅಷ್ಟರಲ್ಲೇ ಈ ಒಂದು ಹಣನ ನಿಲ್ಲಿಸೋದಿಕ್ಕೆ ಏನಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ? ನಿಲ್ಲಿಸ್ತಾರ? ನಮಗೆ ಇನ್ನು ಮುಂದೆ ಗೃಹಲಕ್ಷ್ಮಿ ಹಣ ಬರೋದಿಲ್ವಾ ಅಂತ ಹೇಳಿ ನೂರೆಂಟು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ ಸ್ನೇಹಿತರೆ. ಈಗ ಗೃಹಲಕ್ಷ್ಮಿಯ ಹಣ ಇನ್ನು ಮುಂದೆ ಕೆಲವೇ ದಿನಗಳಲ್ಲಿ, ಅಂದರೆ ಎರಡು ಮೂರು ದಿನಗಳ ಒಳಗೆ ನಿಮ್ಮ ಖಾತೆಗೆ ಹಣ ಜಮಾ ಆಗುತ್ತೆ. ನೀವು ಯಾವುದೇ ರೀತಿಯ ಭಯ ಪಡೋದು ಬೇಡ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈಗ ಒಂದು ಸ್ಪಷ್ಟನೆಯನ್ನು ನೀಡಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಿಮ್ಮ ಎರಡು ಸಾವಿರ ಹಣ ಏನು ಬರ್ತಾ ಇದೆಯೋ ಗೃಹಲಕ್ಷ್ಮಿ ಯೋಜನೆಯ ಅಡಿಯಲ್ಲಿ ನಿಮ್ಮ ಎರಡು ಸಾವಿರ ಹಣವನ್ನು ಕೊಡೋದಿಕ್ಕೆ ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇವಾಗ ಒಂದು ಸ್ಪಷ್ಟನೆಯನ್ನು ನೀಡಿದ್ದಾರೆ. ಇಷ್ಟು ದಿನ ತಡ ಆಗಿದ್ದಕ್ಕೆ ನಮ್ಮದೇ ಆದ ನೂರೆಂಟು ಕಾರಣಗಳಿದೆ. ಇನ್ನು ಮುಂದೆ ನಮ್ಮ ಯಾವುದೇ ಕಾರಣಗಳನ್ನು ನಿಮ್ಮ ಮುಂದೆ ಇಡೋದಿಲ್ಲ. ಗೃಹಲಕ್ಷ್ಮಿ ಹಣವನ್ನು ಯಾವುದೇ ಕಾರಣಕ್ಕೂ ನಾವು ತಡ ಮಾಡೋದಿಲ್ಲ. ಇನ್ನು ಮುಂದೆ ಕರೆಕ್ಟ್ ಡೇಟಿಗೆ ಹಣವನ್ನು ನಿಮ್ಮ ಖಾತೆಗೆ ಬರೋ ರೀತಿ ಮಾಡುತ್ತೀವಿ ಅಂತ ಹೇಳಿ ಈ ಒಂದು ಸ್ಪಷ್ಟನೆಯನ್ನು ನೀಡಿದ್ದಾರೆ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋ ಜೊತೆ ಸಿಗೋಣ. ಬಾಯ್ ಬಾಯ್.